Welcome to my channel housewife Usha. ನಾಳೆ ಸ್ವಚ್ಛ ಭಾರತ ಅಂದರೆ ನಮ್ಮ ದೇಶದಲ್ಲಿ ಯಾವ ಥರ ಸ್ವಚ್ಛ ಮಾಡಬೇಕು, ಯಾವ ಥರ ಇರಬೇಕು ಅಂಥೇಳಿ ಮಕ್ಕಳಿಗೆ ಗುರುಗಳು ಎಲ್ಲ ಹೇಳ್ಕೊಡ್ತಾರೆ. ಶಾಲೆಗಳಲ್ಲಿ ಎಲ್ಲ ಕಡೆಯೂ ನಾಳೆ ಸ್ವಚ್ಛವನ್ನು ಮಾಡಬೇಕು, ನಮ್ಮ ಸ್ವಚ್ಛ ಭಾರತ ಹೇಗೆ ಇರಬೇಕು ಅಂಥೇಳಿ ಎಲ್ಲ ಟೀಚರ್ಸ್ ಮಾಸ್ಟ್ರು ಎಲ್ಲ ಹೇಳ್ಕೊಡ್ತಾ ಇರ್ತಾರೆ ಮಕ್ಕಳಿಗೆ. ಆದರೆ ಅಲ್ಲಿ ಗುರುಗಳು ಎಷ್ಟೇ ಹೇಳ್ಕೊಟ್ರು ಮನೇಲಿ ನಾವು ಮಕ್ಳಿಗೆ ಹೇಳಬೇಕು. ತಾಯಿ ತಂದೆ ಆಗಿರಲಿ, ಯಾರೇ ಆಗಿರಲಿ, ಸಿಗರೇಟ್ ತಗೋಬಾ, ಬೀಡಿ ತಗೋಬಾ ಅಂತ ಹೇಳಿ ಮಕ್ಕಳನ್ನು ಯಾರೂ ಕಳಿಸ್ಬೇಡಿ. ಏಕೆ ಅಂದರೆ ನಮ್ಮಪ್ಪ ಸೇದ್ತಾರಲ್ಲ, ನಾನು ಸೇದಿ ನೋಡೋಣ ಅಂತಾರೆ. ನಮ್ಮಪ್ಪ ಕುಡಿತಾರಲ್ಲ, ನಾನು ಕುಡಿದು ನೋಡೋಣ ಅಂತ ಹೇಳ್ತಾರೆ. ಅದಕ್ಕೆ ಯಾರೇ ಆಗಿರಲಿ ಮಕ್ಳಿಗೆ ಆ ಥರ ಎಲ್ಲ ಹೇಳಬೇಡಿ. ಮಕ್ಕಳಿಗೆ ಮನೇಲಿ ತೊಗೊಂಬಂದು ಕುಡಿಯೋದಾಗಿರಲಿ, ಮಕ್ಳ ಮುಂದ್ಗಡೆ ಕುಡಿಯೋದಾಗಿರಲಿ, ಮಕ್ಳ ಮುಂದ್ಗಡೆ ಸೇದೋದಾಗಿರಲಿ, ಇದಂತೂ ದಯವಿಟ್ಟು ಯಾರೂ ಮಾಡಬೇಡಿ. ಏಕೆ ಅಂದರೆ ಮಕ್ಕಳು ನೋಡ್ತಾರೆ ತಂದೆ ತಾಯಿ ಯಾವ ಥರ ಬೆಳೀತಾ ಇದ್ದಾರೆ, ಯಾವ ಥರ ಇದ್ದಾರೆ ಅಂತ ನೋಡಿಕೊಂಡು ಅವರು ಅದೇ ಥರನೇ ಕಲಿತಾರೆ. ಅದಕ್ಕೆ ಸ್ವಚ್ಛ ಭಾರತ, ನಾವು ಸ್ವಚ್ಛವಾಗಿರಬೇಕು ಅಂದರೆ ಅಕ್ಕಪಕ್ಕ ಸುತ್ತು ಎಲ್ಲ ಕಡೆಯೂ ಸ್ವಚ್ಛವಾಗಿ ಇಟ್ಕೋಬೇಕು. ನಾವೆಷ್ಟು ಕ್ಲೀನ್ ಮಾಡಿದ್ರೆ ಅಷ್ಟು ಕ್ಲೀನಾಗಿರ್ತದೆ. BBMPಯವ್ರು ಬಂದು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗ್ತಾ ಇರ್ತಾರೆ. ಆದರೆ ಒಬ್ಬೊಬ್ಬರು ದಡ್ಡರಿರ್ತಾರೆ, ಯಾವಾಗಲೂ ಹನ್ಸು ಪಾನ್ ಪರಾಗ್ ಉಗಿಯೋದು, ಸಿಗರೇಟು ಎಲ್ಲವನ್ನೂ ಉಗಿತಾ ಇರ್ತಾರೆ. ಆದ್ರೂ ಅವರು ಬಂದು ಯಾವಾಗ್ಲೂ ಕಸ ಗುಡಿಸ್ಬಿಟ್ಟು ಅವರು ಎತ್ತಿ ಆಚೆ ಹಾಕ್ಬಿಟ್ಟು ಹೋಗ್ತಾರೆ. ಆದರೆ ಅವರು ನೀವು ಉಗಿಯೋ ಆ ಥರ ಎಂಜಲು, ನೀವು ಸಿಗ್ರೇಟ್ ಸೇದಿ ಅದನ್ನು ದಿನ ಎತ್ತಾರೆ ಅವರು. ಆದರೆ ಅವ್ರಿಗೆ ನೀವು ಎಷ್ಟು thanks ಹೇಳಿದ್ರು ಸಾಲಲ್ಲ ಫ್ರೆಂಡ್ಸ್ ಅವ್ರಿಗೆ. ಯಾಕೆ ಅಂದರೆ ನೀವೇನೇ ಬಿಸಾಕಿದ್ರು ಅವ್ರು ಬಂದು ಕಸ ಗುಡಿಸಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗ್ತಾರೆ. ನಮ್ಮ ಮನೆ ಹತ್ರ ನಾವು ಒಂದು ದಿವಸ ಕಸ ಗುಡಿಸ್ಕೊಳ್ಳೋದಕ್ಕೆ ಬೇಜಾರಾಗುತ್ತೆ. ಆದರೆ ಅವ್ರು ದಿನ ಬಂದು ನಮ್ಮ ಮನೆಗಳ ಹತ್ರ ಎಲ್ಲ ಕ್ಲೀನ್ ಮಾಡ್ತಾರೆ, ಅಂಗಡಿಗಳ ಹತ್ರ ಎಲ್ಲ ಕ್ಲೀನ್ ಮಾಡ್ತಾರೆ, ಶಾಪ್ ಕಡೆ ಎಲ್ಲ ಕ್ಲೀನ್ ಮಾಡ್ತಾರೆ, ರೋಡ್ ರೋಡು ಕ್ಲೀನ್ ಮಾಡ್ತಾರೆ. ಆದರೆ ಅವ್ರಿಗೆ ನಾವು ಎಷ್ಟೊಂದು thanks ಹೇಳಿದ್ರೂ ಸಾಲೋದಿಲ್ಲ. ಅವರು ಕ್ಲೀನಾಗಿ ಮಾಡ್ತಾರೋ ಇಲ್ವೋ, ಆದರೆ ನಮ್ಮ ಭಾರತ ಚೆನ್ನಾಗಿರಬೇಕು ಅಂತೇಳಿ ಅಕ್ಕಪಕ್ಕ ಮನೆಯಲ್ಲೂ ನಾವು ಆ ಥರ ಕ್ಲೀನ್ ಮಾಡಬೇಕು, ಗಿಡಗಳನ್ನು ನೆಡಬೇಕು, ಪರಿಸರವನ್ನು ಕಾಪಾಡಬೇಕು. ನಮ್ಮ ಮನೆ ಹತ್ರ ಒಂದು ತುಳಸಿ ಗಿಡ ಆಗಿರಲಿ, ಅಲ್ವೇರ ಆಗಿರಲಿ, ಏನೇ ಗಿಡಗಳನ್ನ ನೆಟ್ಟರೂ ನಮ್ಮ ಮನೆಗೆ ಒಂದು ಕಳೆ ಬರುತ್ತೆ. ಹಾಗೆ ಪರಿಸರವನ್ನು ಕಾಪಾಡಬೇಕು ಅಂದರೆ ನಾವು ಅಂಗಡಿಗಳ ಹತ್ರ ಆಗಲಿ ಎಲ್ಲೇ ಆಗಿರಲಿ ಗಿಡಗಳನ್ನು ನೆಡಬೇಕು. ಹನ್ಸು, ಪಾನ್ ಪರಾಗು, ಬೀಡ ಇದನ್ನೆಲ್ಲ ಕಡಿಮೆ ಮಾಡಬೇಕು. ಇದರಿಂದ ಕಡಿಮೆ ಮಾಡೋದ್ರಿಂದ ನಮ್ಮ ಪರಿಸರವು ಚೆನ್ನಾಗಿರುತ್ತೆ, ನಮ್ಮ ಮಕ್ಕಳು ಚೆನ್ನಾಗಿ ಬೆಳೀತಾರೆ. ಕೆಟ್ಟದ್ದನ್ನು ಯಾವಾಗಲೂ ನೋಡ್ತಾ ಇರೋದಕ್ಕಿಂತ ಎಲ್ಲ ಒಳ್ಳೆಯದನ್ನು ಬೆಳೆಸ್ಕೊಬರೋದ್ರಿಂದ ಎಲ್ಲ ಒಳ್ಳೆಯದೇ ಆಗುತ್ತೆ ಫ್ರೆಂಡ್ಸ್. ಆದರೆ ಯಾವಾಗ್ಲೂ ಕಸವನ್ನು ಗುಡಿಸಿ ಗುಡಿಸಿ ಹಾಕ್ತಾ ಇರ್ತಾರೆ. ಆದರೆ ಕಸ BBMP ಅವ್ರು ಬಂದು ಕ್ಲೀನ್ ಮಾಡ್ತಾನೇ ಇರ್ತಾರೆ. ಆದರೆ ಎಷ್ಟೇ ಕ್ಲೀನ್ ಮಾಡಿದ್ರೂ ನಾವು ತೊಗೊಂಡೋಗಿ ಅಲ್ಲಿ ಹಾಕ್ತಾನೇ ಇರ್ತೀವಿ. ಆದರೆ ಹಾಕೋಕ್ಕೆ ಮುಂಚೆ ಯೋಚನೆ ಮಾಡಬೇಕು. ಯಾರೇ ಆಗಿದ್ರೂ ರೋಡಲ್ಲಿ ಅಲ್ಲಿ ಇಲ್ಲಿ ಎಸೆಯೋದಕ್ಕಿಂತ ಎಲ್ಲ ಕ್ಲೀನ್ ಮಾಡಿ ಒಂದು ಕಡೆ ಹಾಕೋದ್ರಿಂದ BBMP ಅವ್ರಿಗೆ ಫೋನ್ ಮಾಡಿ ಹೇಳೋದ್ರಿಂದ ಅವ್ರು ಬಂದು ತೊಗೊಂಡೋಗ್ತಾರೆ. ಈ ಥರ ಎಲ್ಲವನ್ನು ಕ್ಲೀನ್ ಮಾಡ್ಕೊ ಬರ್ತಾಯಿದ್ರೆ ನಮ್ಮ ಭಾರತ ಯಾವಾಗಲೂ ಕ್ಲೀನ್ ಆಗಿಬಿಡುತ್ತೆ. ಪ್ರತಿಯೊಬ್ಬರೂ ಅಷ್ಟೇ ಫ್ರೆಂಡ್ಸ್, ನಾವು ಗುರುಗಳು ಅಷ್ಟೇ, ಟೀಚರ್ಸ್ ಅಷ್ಟೇ, ಮಾಸ್ಟ್ರು ಅಷ್ಟೇ, ಅವರು ಎಷ್ಟೇ ಪಾಠ ಹೇಳಿದ್ರೂ ನಾವು ಮನೇಲಿ ನಾವು ಮಕ್ಕಳಿಗೆ ಪಾಠ ಹೇಳಬೇಕು. ಕಸವನ್ನು ಡಸ್ಟ್ಬಿನ್ಗೆ ಹಾಕಬೇಕು, ಆಚೆ ಹಾಕಬಾರ್ದು, ನೀಟಾಗಿ ಇಟ್ಕೋಬೇಕು ಅಂತ ಅವ್ರಿಗೆ ಯಾವಾಗ ನಾವು ಮನೇಲಿ ಹೇಳ್ಕೊಂಡು ಬಂದರೆ ಅದೇ ಥರನೇ ಬೇರೆ ಕಡೆಯೂ ಕಲಿತಾರೆ. ಇಲ್ಲ ಅಂದರೆ ನಮ್ಮ ಭಾರತ ಯಾವತ್ತೂ ಸ್ವಚ್ಛ ಆಗೋದಿಲ್ಲ ಫ್ರೆಂಡ್ಸ್. ನಾನು ಹೇಳಿರೋದು ಏನಾದರೂ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Thank you friends.